ಹಸುಗಳ ಮೈಗೆಲ್ಲ ಗುಳ್ಳೆ ಗುಳ್ಳೆ ಗಾಯಗಳಾಗಿದ್ದಾವೆ. ಆ ಗಾಯಕ್ಕೆ ನಾವು ಬಳಸ್ತಾ ಇರೋದು ಬೇನ್ ತಪ್ಪಲು ತೊಗೋಬೇಕು, ಆಮೇಲೆ ಅಲೋವೆರಾ ತೊಗೋಬೇಕು. ಈ ಅಲೋವೆರಾನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀವಿ ನಾವು. ಚೆನ್ನಾಗಿ ತೊಳಿಬೇಕು. ತೊಳೆದು ಇದು ಸಣ್ಣ ಸಣ್ಣ ಪೀಸ್ ಮಾಡಿಬಿಟ್ಟು ಚೆನ್ನಾಗಿ ರುಬ್ಬಬೇಕು. ರುಬ್ಬಿದ ನಂತರ ಅದಕ್ಕೆ ಒಂದು ಸ್ವಲ್ಪ ಅರಿಶಿಣನ ಸೇರಿಸಿ ಮಿಕ್ಸ್ ಮಾಡಿ ಹಸುಗಳ ಮೈಗೆ ಹಚ್ಚಿದ್ರೆ ಆ ಗುಳ್ಳೆಗಳು ಕಡಿಮೆ ಆಗ್ತವೆ. ಬೇನ್ ತಪ್ಪಲು ಅಲೋವೆರಾನಾಗ ಈ ಥರ ರುಬ್ಬಿಕೊಂಡಿದ್ದೀವಿ. ಈ ಥರ ಇರಬೇಕು ನೀರ್ಗೆ. ಇವಾಗ ಇದಕ್ಕೆ ಅರಿಶಿಣನ ಮಿಕ್ಸ್ ಮಾಡ್ತಾ ಇದ್ದೀವಿ. ಚೆನ್ನಾಗಿ ಅರಿಶಿಣ ಮತ್ತು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ, ಇನ್ನೂ ಸ್ವಲ್ಪ ನೀರು ಬೇಕು ಅಂತಂದ್ರೂ ಕೂಡ ಮಿಕ್ಸ್ ಮಾಡ್ಕೊಂಡು ಹಸುಗಳಿಗಾಗಿರ್ಬೋದು, ಕರುಗಳಿಗಾಗಿರ್ಬೋದು, ಗುಳ್ಳೆ ಯಾವ ಜಾಗಕ್ಕೆ ಆಗಿರ್ತದ ಆ ಜಾಗಕ್ಕೆ ಇದನ್ನು ಹಚ್ಚಬೇಕು. ಈ ಥರ ಗುಳ್ಳೆಗಳಾಗಿದ್ದಾವಲ್ಲ, ಈ ಗುಳ್ಳೆಗಳಿಗೆಲ್ಲ ಈ ತಪ್ಪಲನ್ನ ಮೈ ತುಂಬ ಹಚ್ಚಿದಾಗ ಆ ಗುಳ್ಳೆಗಳಿಗೆ ಹುಳಗಳು ಬೀಳಲ್ಲ. ಒಂದು ಗಾಯ ಕೂಡಾಗಿ ಬೇಗ ಮಾಯ್ತವ. ನೀರ್ಕಿರ್ಬೇಕು, ನೀರ್ಕಿದ್ರೆ ಮಾತ್ರ ಚೆನ್ನಾಗಿ ಇದಾಗ್ತತೆ. ಆ ಗಟ್ಟಿ ಇತ್ತು ಅಂತಂದರೆ ನಾವು ಹಚ್ಬೇಕಾದ್ರೆ ಅದು ಕೆಳಗಡೆ ಬಿದ್ದು ಬಿಡ್ತತೆ. ನೋಡಿ, ಈ ಥರ ಮೈ ತುಂಬ ಹಚ್ಚಬೇಕು. ಇದೇ ರೀತಿಯಾಗಿ ಎಲ್ಲ ಕರುಗಳಿಗೆ ಹಚ್ಚುತ್ತಾ ಇದ್ದೀವಿ. ಅಂತಂದರೆ ಅದಕ್ಕಿರೋದು ಮತ್ತು ಬೇರೆ ಕರುಗೆ ಬರಬಾರ್ದು ಅಂತ, ಎಲ್ಲ ಒಂದೇ ಹತ್ರ ಇರ್ತಾವಲ್ಲ, ಮುಂಚಿತವಾಗಿ ನಾವು ಹಾಕ್ಬಿಟ್ಟಿವಂತಂದರೆ ಆ ರೋಗ ಈ ಕರುಗೆ ಬರಲ್ಲ ಅಂತೇಳ್ಬಿಟ್ಟು ಇರುವಂಥ ಎಲ್ಲ ಕರುಗಳಿಗೆ ಇದೇ ಥರ ಹಚ್ಚಬೇಕು. ನೋಡಿ, ಇದು ಸಣ್ಣ ಕರು, ಇದು ಒಂದು ತಿಂಗಳ ಕರು ಇರ್ಬೋದು. ಇದಕ್ಕಿನ್ನ ಗುಳ್ಳೆಗಳು ಬಂದಿಲ್ಲ. ಏನಂತಂದರೆ ಹಚ್ಚಿಬಿಟ್ರೆ ಬರದಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಚ್ಚುತ್ತಾ ಇದ್ದೀವಿ. ನೋಡ್ರಿ ಎಷ್ಟು ಆಟ ಆಡ್ತದ ನೋಡ್ರಿ ಇದು. ಎಲ್ಲ ಕರುಗಳಿಗೆ ಹಚ್ಚಿದ್ದೀವಿ. ಇದೇ ರೀತಿಯಾಗಿ ಒಂದಿನ ಬಿಟ್ಟು ಒಂದಿನ ಹಚ್ಚಿದರೆ ಆ ಗುಳ್ಳೆಗಳೆಲ್ಲ ಕಂಟ್ರೋಲಿಗೆ ಬರ್ತವೆ. ಈ ಕರುಗೆ ಭಾಳಷ್ಟಾಗಿದೆ, ಇವಕ್ಕೇನಾಗಿಲ್ಲ. ಇಲ್ಲಿ ಒಂದು ಕರುಗೆ, ಆ ಕರುಗೆ ನೋಡ್ರಿ ಫುಲ್ಲು ಮೈ ತುಂಬ ಆಗಿದೆ. ಹಾಗಾಗಿ ಎಲ್ಲವಕ್ಕೂ ಹಚ್ಬಿಟ್ಟಿದ್ದೀವಿ. ಇನ್ನು ಮುಂದೆ ಅವಕ್ಕೂ ಕೂಡ ಬರಬಾರ್ದು, ಕಂಟ್ರೋಲಿಗೆ ಬಂದ್ಬಿಡ್ತಾವೆ ಅಂತ ಹೇಳ್ಬಿಟ್ಟು ಎಲ್ಲ ಕರುಗಳಿಗೆ ಇದನ್ನು ಹಚ್ಚಿಬಿಟ್ಟಿದ್ದೀವಿ. ಇದನ್ನು ಒಂದು ದಿನ ಬಿಟ್ಟು ಒಂದಿನ ಹಚ್ಗೆ ಅಂತ ಬಂದರೆ ಇದೇ ರೀತಿಯಾಗಿ ಒಂದು ನಾಲ್ಕೈದು ಸರಿ ಮಾಡಬೇಕು. ಮಾಡಿದರೆ ಅದು ಕಡಿಮೆ ಆಗಿಬಿಡ್ತದೆ.